ಏ ಚಲೋ ಕೊಡುದಿಲ್ಲ ಅಂದ್ರೆ ಬಡಿಕೆ ಬಾರಾನೆ ಊರ್ ಹಾಕ್ತಾವ ನಾವ. ಹಂಗ ಇವ್ರೇನು ಸಾದಾ ಕೇಳೋ ಮಕ್ಕಳಲ್ಲ ಹೇಳ್ತಾನ ನಿಮಗ. ಯಾಕಂದ್ರ ಬಿಸಲಾಗ ದುಡಿಯೋರ್ ನೀವು, ಬಿಸಲಾಗ ದುಡಿಯೋರ್ ನೀವು, ಮಳಿಗಾಲಾಗ ದುಡಿಯೋರ್ ನೀವು, ಹೊಲ ನಿಮ್ಮದ, ಕಾರ್ಖಾನೆ ನಿಮ್ಮದ, ಸರ್ಕಾರ ಸುದೆ ನಿಮ್ಮದ. ಇಲ್ಲ ನಿಂತಕಂತ ಪೊಲೀಸ್ ಬಾಂಧವರು ಸುದೆ ನಮ್ಮದು ವಿನಂತಿ ಐತಿ. ಇವ್ರ ಕಾರ್ಖಾನೆದವ್ರ ಜರ ಏನ್ರ ಹೇಳ್ರ ಬಿ, ನೀವು ಸ್ವಲ್ಪ ರೈತರ ಮಕ್ಕಳಿದ್ದೀರಿ, ನೀವು ಈ ತರ ಸ್ವಲ್ಪ ತೊಂದ್ರೆ ಏನ್ ಆಗ್ತೈತಿ ಇದನ್ನ ನೋಡ್ರಿ. ಇವ್ರ ಕಾರ್ಖಾನದವ್ರು ನಿಮಗೆ ಹೇಳ್ತಾನ ಕೇಳಿ, ಎಲೆಕ್ಷನ್ ಬಂದಂದ್ರ ನಮ್ ಇವ್ ಜಾತ್ಯವ, ಇವ್ ನಮ್ಮ ದೋಸ್ತನ ಮಗ, ಇವ್ ನಮ್ಮ ರೇಷನ್ ಅಂತ ಎಲ್ಲ ಹೇಳ್ತಾರ. ಮತ ಗೆದ್ದು ಆದ ಮಂದಂತರ ಬೆಂಗಳೂರಿನ ಅವಕಾಶದಿಂದ 3 ಸ್ಟಾರ್ 5 ಸ್ಟಾರ್ ಹೋಟೆಲ್ದಾಗ ಏನೇನು ಮಾಡ್ತಿರ್ತಾರ ನಿಮ್ಗೆಲ್ಲರಿಗೂ ಟಿವಿದಾಗ ಎಲ್ಲ ಕಾಣ್ತಿರ್ತೈತಿ. ಅಣ್ಣ ಹೇಳ್ತಾನ ನಿಮಗ, ನೀವು ಸತ್ತ ನಂತರ 4 ಮಂದಿ ಹೆಗಲು ಕೊಡಕ್ ಹೆಂಗ್ ಕೂಡ್ತೀರ, ಆಟಕ್ ಕೂಡ್ತೀರ, ಅವ್ರಿಗೆ ಗುರ್ತಾಗೈತೆ. ನೀವು ರೈತರು ಒಕ್ಕಟ್ಟಾಗಂಗಿಲ್ಲ, ಇದು ಗುರ್ತಾಗೈತೆ. ನಾನ ಅವ್ರು ನಮ್ಮ ಎದಿ ಮೇಲೆ ಇನ್ಕ ತಕ ತಿಂದ ಕಸಿಂದ ಹಾಲು ಕುಡಿಯಾಕತ್ತಾರ. ಆ ಹಾಲು ಕುಡ್ಸೋದು ಹಾಗೂ ಏನಾದ್ರು ಏನು ಕುಡ್ಸೋದು ಅದನ್ನ ನೀವು ಸಲ ತ್ರಾಸ ಹಾಕಬೇಕ. ಯಾಕಂದ್ರ ಅಜ್ಜ ಅವ್ರು ಹೇಳ್ಯಾರ, 1 ಎಕರೆ ಕಬ್ಬ ಬೆಳೆಸಬೇಕಾದ್ರೆ 2,500 ಪಲ್ಟಿ ಹೊಡ್ಯಾಕ, 2,500 ರೋಟ್ರಿ ಹೊಡ್ಯಾಕ, 2 ಟನ್ ಬೀಜ ಕಬ್ಬ ಆದ್ರೆ 8,000 ರೂಪಾಯಿ, ಲಾಗೋಡ 3,000 ರೂಪಾಯಿ, ಅದಕ್ಕೆ 4 ಸಲ ಔಷಧ ಹೊಡಿಬೇಕಾದ್ರೆ 8,000 ರೂಪಾಯಿ. ಇದೆಲ್ಲ ಖರ್ಚು ನೋಡ್ರ ರೈತರಿಗೆ ನುಸ್ತ ಏನ್ ಸಿಗ್ತೈತಿ ಗೊತ್ತೈತೇನ? ಎಮ್ಮಿಗೆ ಆಕಳಿಗೆ ನುಸ್ತ ಮೇವು ಹಾಕೋದ ಕೆಂಚಲ ಡೈರಿ ಕಡೆ, ಸಗನ ಮತ್ತು ಹುಚ್ಚು ನಮ್ಮ ಕಡೆ, ಸಗನ ಹುಚ್ಚಾಗ ಕೈ ಹಾಕೋದು ನಮ್ಮ ಹೆಂಡ್ರ ಮಕ್ಕಳ, ತುಪ್ಪ ಬೆಣ್ಣೆ ತಿನ್ನೋರ್ ಮಕ್ಕಳ ಇವರು. ಆ ತರ ಸಂಬಂಧ ಹೇಳ್ತಾನ ಇವರು ನ್ಯಾಯದಾರ 2 ನಿಮಿಷನಾಗ ಡಿಕ್ಲೇರ್ ಮಾಡ್ರು ಹಂಗ. ಯಾಕಂದ್ರ ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆ ಹೋರಪ್ಪ ನಮ್ಮ ಸಾಹೇಬ್ ಶೆಟ್ಟಿ ಸಾಹೇಬ್ ಅಂತ ಕರ್ನಾಟಕದಾಗ ಬರತಾನ. ಒಟ್ಟೆ ಕಾಳಜಿ ಮಾಡಬೇಡ್ರ. ಹೋರಾಟ ಹೆಂಗ್ ಮಾಡೋದು ನಿಮಗೂ ಗುರ್ತೈತೆ, ನಮಗೂ ಗುರ್ತೈತೆ. ಮೂಗ್ ಇರ್ತಕ ಬಾಯಿ ತೆಗಿಯಂಗಿಲ್ಲ, ಎಡ್ಡು ಮುಚ್ಚೋದು ಮೂಗು ಮುಚ್ಚೋದು ಬಾಯಿ ಮುಚ್ಚೋದು ಯಾವ ಕಡೆ ಉಸುಲ್ತೀವಿ ನಮ್ಗೆ ಗೊತ್ತೈತೆ, ನಕ್ಕೆ ಗೊತ್ತೈತೆ. ನಮ್ಮ ಕಾಬಿಗೆ ದರ ಇವ್ರ ಜರ ಕೊಡುದಿಲ್ಲ ಅಂದ್ರೆ ಇವ್ರನ್ನ ಬಿಡಂಗಿಲ್ಲ. ಯಾಕಂದ್ರೆ ಸೊಂಜಿ ಹಿಡ್ಕೊಂಡ್ರೆ ತ್ರಾಸ ಅವ್ರ ಇವ್ರ, ಒಂದ್ ಚಾಕ್ಲೇಟ್ ತಗೊಂಡ್ರೆ ತ್ರಾಸ ಅವ್ರ ಇವ್ರ. ಇವೆಲ್ಲ ರೊಕ್ಕೆಲ್ಲ ನಮ್ಮ ಇದು ರಸ್ತೆ ಆಗೈತಿ, ಸುಧಾ ಆಗೈತಿ, ನಮ್ಮ ರೊಕ್ಕಲೆ ರಸ್ತೆ ಆಗೈತಿ. ಈ ರಸ್ತಾ ಸುದೇ ನಮ್ದ, ಈ ಕಬ್ಬಿನ ದರ ಸುದೇ ನಮ್ದ. ನಾವು ಬೆಳೆದಂತ ಕಬ್ಬಿನ ದರ ನಮಗ ದರ ಕೊಡುದಿಲ್ಲ ಅಂತ ಇವ್ರನ್ನ ತಗೊಂಡು ನಮಗೆ ಏನ್ ಕೊಡುದಿಲ್ಲ. ಯಾಕಂತ ಎಲ್ಲಾರು ಸಾವುಕಾರ ಸಾವುಕಾರ ಅವತ್ತು ಹೊಂಟ್ಯಾರ, ಮತ್ತಾಟ ಸಾವುಕಾರ ಆಗ್ರಿ. ಸಾವುಕಾರ ಬಿಸಿಲ ಗಾಳಿ ಮಾಡ್ಕಸಿಂದ 2 ರೂಪಾಯಿ ಶಾಂಪು ತಗೊರಂತ ಗತಿಯಲ್ಲ ನಮ್ಮ ಅವ್ವ ಅಪ್ಪಗ. ಯಾಕಂದ್ರ ನಮ್ಮ ಅಪ್ಪ ಹಾರಕ್ಕೆ ಚಪ್ಪಲ್ ಹಾಕೊಂಡ ಒಂದ್ ಕಾಲು ಬಂದಾಗ ಹಾಕ್ರ ಒಂದ್ ಕಾಲು 12 ಕಾಲು ಮಾಡಿ ನಮ್ಮಪ್ಪ ಬಿಕೆ ಬೇಡಾಕತ್ತಾರ. ನಿಮ್ಮ ಅಪ್ಪ ಏನ್ ಮಾಡ್ಯಾನ? ನಿಮ್ಮ ಅಪ್ಪ ಏನ್ ಮಾಡ್ಯಾನ? ನಿನಗ ಸಾವುಕಾರ ಯಾಕ ಅನ್ಬೇಕ? ಎತ್ತರ ಸಮಾನ ಸಾವುಕಾರ ಅನ್ಬೇಕ. ನಿಗ ಮತ ಬೇಕಾದಾಗ ಅಟ್ಟ ಕಾಣ್ತಾ ಏನ ನಿಮಗೊಂದ ಕೈ ಮುಗಿದು ಹೇಳ್ತಾನ ರೈತರವ್ರ, ಮತ ಬಂದಾಗ ಅವ್ರು ಎಟ್ಟು ಬೀರ್ತಾರೆ ಎಲ್ಲಾ ತಗೋರೋದ. ತನ್ನ ಸಂಜೆ ಅನಂತವ್ರ ನೆತ್ರ ಪದರ್ನ ಖರ್ಚು ಮಾಡಿ ನೀವು ಹಚ್ಕೊಡ್ರಿ. ಯಾಕಂದ್ರೆ ಹೇಳ್ತಾನ ಕೇಳ್ರ, ನಮ್ಮ ಬುಟ್ಟ್ಯಾಗಿನ ರೊಟ್ಟಿ ನಮಗ ಹಾಕಲೆ ತಿನ್ನಾಕ ಬರ್ತೈತೆ. ಬ್ಯಾರೆದವ್ರ ಬುಟ್ಟ್ಯಾಗಿನ ರೊಟ್ಟಿ ನೀಡ್ತಕ್ಕ ತಿನ್ನಾಕ ಬರಂಗಿಲ್ಲ. ಹಂಗ ಅವರೆಲ್ಲ ಕೂಡಿದವರಿಗೆಲ್ಲ ತಿರ್ಸೋರ್ ನೆಳ ಕೂತಾರ, ಬಿಸಿಲಾಕ ಕೊಂಡಾಕ ನೀವು ಬಂದಿರಿ. ಇದನ್ನ ಜರ ತಿಳ್ಕೊರ್ ನೀವು. ತಿಳ್ಕೊಂಡ್ ಕಸಿನ ಈಗ ಕರೆ ಐತಿ ನಿಮಗ. ಯಾಕಂದ್ರ ವರ್ಷಾನ್ ಕಾಲ ಮಳೆ ಹೊಡೆದೈತಿಲ್ಲ, ಈಗ ತಂಡ್ಯಾಗ ಕೂಸಿದಾಗ ತಂಡ್ಯಾಗ ಕೂಸಿ ಹಂಗ ಬಿಸಿಲಾಗ ನಿಲ್ಲಿಸ್ತಾರ, ಹಂಗ ಜಲಮ ಆಗೈತಿಲ್ಲ. ಕಬ್ಬ ಏನ್ ಈ ವರ್ಷ ಭಾಳ ಬೆಳೆಯಂಗಿಲ್ಲ, ಕಬ್ಬ ಕಮ್ಮಿ ಅದಾವ. ಇವು ಕಾರ್ಖಾನೆ ಕೆಪಾಸಿಟಿ ಒಣಸಿಯಾರ. ನಿಮಗೆ ಇನ್ಕಾತಕ ಕಬ್ಬಿನ ಏನಿತ್ತು ಗೊತ್ತೈತಿ? ಕಬ್ಬ ಹಚ್ಕೊಂಡು ದಿಪ್ಪಾಳಿ ಒಂದ್ 5 ರೂಪಾಯಿ ಕೊಡ್ತಾರೋ ಇಲ್ಲ ಸಾವುಕಾರ ದರ ಕೊಡ್ತಾರೋ? ಕಬ್ಬ ಅಂದ್ರ ಅಣ್ಣತಮ್ರೆ ಹಂಗಿಲ್ಲ. 1 ಟನ್ ಕಬ್ಬದಿಂದ ಮೊಲ್ಯಾಸೆಸ್, ಬಗ್ಯಾಸ್, ಆಲ್ಕೋಹಾಲ್, ಇಥೆನಾಲ್, ಸ್ಪಿರಿಟ್ ಮತ್ತು ವೀಜ ಇವು 6-7 ಐಟಮ್ ತಯಾರಾಗ್ತಾವ. ಆ ಎಲ್ಲಾ ಲೆಕ್ಕಾಚಾರ ಮಾಡ್ರ ಸುದೇಕ 4000 ಕೊಟ್ರೆ ಬಿ ನಮಗ್ ಪ್ರೋತ್ಸಾಹಂಗಿಲ್ಲ. ಇರ್ಲ, ಏ ನಮ್ಮ ವಯಸ್ಸಾಗೈತಿ, ಒಂದ್ ಸ್ವಲ್ಪ ತಪ್ಪಾದ್ರ ಮಾಡ್ಕೊರಬೇಕು. ಯಾಕೆ ಹೇಳಿ, ಇವ್ರು ಮಾಯಿ ಇಟ್ಟಿದಾರ ಗತಿ ಹಂಗ, ಅವ್ರಿಗೆ ಗೊತ್ತಾಗೈತಿ. ನೀವು ಏನಕತ್ತಕ ಹಬಜನ ಹಂಗ ಎದ್ದ ಅವ್ರ ಮೇ ಮೇಲೆ ಆಕ್ರಮಣ ಮಾಡಂಗಿಲ್ಲ. ಹಬಜನ ಇರ್ತೈತನ ನೀರಾಗ ಹೋದ್ರ ಬಿ ಬಿಡಂಗಿಲ್ಲ. ಪುನಃ ಹತ್ರದ ಒಂದು ಗುಂಡನ್ ಕಲ್ಕೋರ್ ನೀವು. ಅದು ಹೂವಿನ ಮೇಲೆ ಕುಣ್ತೈತಿ, ಹೂವಿನ ಪರಾಗಕ್ಕ ನಟ್ಟ ತಗೊಂಡ್ ಬರ್ತೈತಿ, ಹೂವಿಗೆ ಧಕ್ಕೆ ಹತ್ತಂಗಿಲ್ಲ. ಪನ ಹತ್ತರ ಜರ ಇದಕ್ಕೆ ಧಕ್ಕೆ ಹತ್ರ ಅದು ಬಿಡಂಗಿಲ್ಲ. ಹಂಗ ನಿಮ್ಮ ಜರ ಸೀತಕ್ಕೆ ಧಕ್ಕೆ ಹತ್ರ ಅವ್ರು ಬಿಡೋದಿಲ್ಲ. ಇಟ್ಟ ಇಟ್ಟ ಹೇಳ್ತಾನೆ ನಿಮಗೆ. ನೀವು ಹೇಳಕ್ಕಸಿಲ್ಲ, ನೀವ್ ಏನಕತ್ತಕ ಕೂಡಂಗಿಲ್ಲ ಎಲ್ಲಾರು, ಅವ್ರ ಎದಿ ಮೇಲೆ ನಿಲ್ಲಂಗಿಲ್ಲ. ಅನಕತ್ತಕ ಅವ್ರು ಕೂಡಂಗಿಲ್ಲ. ಮಾತ ಅವ್ರು ಕೊಡ್ಬೇಕು, ಅವ್ರ ಜಗಲಿನ ದೇವ್ರಿಗೆ ಬಿಡೋದಿಲ್ಲ. ಯಾಕಂದ್ರ ನಮ್ದೊಂದ್ ರೈತ ಕೇಳುತ್ತೆ, ಹೋರಿ ಚಂದ ಮೈಲ ಸಾಕ್ತಾವ, ಮೇವ್ ಹಾಕ್ತಾವ, ಕಾವು ಇರ್ತಾವ, ಸಾಲ್ ಹಿಡಿದಾರ ನಟ್ಟ ಹೋಗ್ಬೇಕ ಅದ ಚಬಕ ತಗದ್ ನಟ್ಟು ಕಟ್ತಾವ. ಮತ್ತ ಅದ ಹೋರಿ ಗುಡ್ಯಾಗ ಹೋದ ನಂತರ ತುಪ್ಪಿನ ದೀಪ ಕಸನ ಬೆಳಗ್ತಾವ. ನೆಟ್ಟ ಹೋದ್ರಿ ನೆಟ್ಟ ದರ ಕೊಟ್ರಿ ಹಂಗ ಎಲ್ಲಾದ್ರ ಕಾಲಾಗಿಲ್ಲ ತಗೊಂಡ್ ಕೈಯಾಗ ಹಣ್ಯಾವ್ರನ ಬೆಳಂಗಿಲ್ಲ. ಯಾವ ಬೆಕ್ಕಾದಂಗಿಲ್ಲ, ನಾವು ಬೆಳಸಾವ್ರ, ನಾವು ಬೆವ್ರ ನಮಗೈತ, ನಾವು ರೊಕ್ಕ ಕೇಳವ್ರನ ರೊಕ್ಕ ಕೊಡಾಕನ ಬೇಕು ನಮಗೆ, ಬಿಡಂಗಿಲ್ಲ, ಕೊಡು ತನಕ ಬಿಡಂಗಿಲ್ಲ. ಅದ್ರ ಸಂಬಂಧ ಇದ್ರ ಮುಂದೆ ಏನು ಯಾವ ಪ್ರಕಾರ ಹೋರಾಟ ಆದ್ರೆ ಬಿ ನಾವು ನಿಮ್ ಸೀಮೆಗೆ ಇದಾವ, ಯಾಕೆ 10-12 ಕಿಲೋಮೀಟರ್ ಇದಾವ, ನಮ್ಮ ಲೋಕರ್ ನಾವು ಬರ್ತಾವ. ಇಬ್ಬರು ಬಂದ್ರೆ ಡಬಲ್ ಮಜಾ ಬೇರೆ ಐತಿ. ಏನೋ ಅಂತ ಹೇಳ್ರಿ, ಯಾಕಂತ ಕೇಳ್ತಾರೆ. ಎಲ್ಲಾರು ರೈತರ ಮಕ್ಕಳ ಅಂತ ಹೇಳ್ತಾರ. ಯಾರ್ಯಾರು ರಾಜಕಾರಣಿಗಳು ನಿಮಗೆ ಬರಂಗಿಲ್ಲ, ನಿಮಗೆ ಹೇಳ್ತಾನ. ನೀವ್ ಹೆಂಗ ಒಂದು ಪೈಲ ಹಿರಿಯರ ಮನ್ಯಾಗ ಪೈಲ ಒಂದ್ ಮೇಸ್ತಾರ, ಯಾವನ್ ಬಡ್ಯಾಕ ಮೇಸ್ತಾರಕ್ಕೆಲ್ಲ ನಮ್ಮ ಮನಿ ಮೇಲೆ ಯಾವ್ರ ಬಂದ್ರ ಅವ್ನ್ ಬಿಡಾಕ್ ಬೇಕ. ಹಂಗ ನೀವು ಮೇದ ತಯಾರಾಗ್ರಿ. ಈಗ ಇವ್ರನ್ನ ಕೇಳಾಕ ಬೇಕ. ಕೇಳಾನಿಲ್ಲ ನಾನ ಬೈದಾಗೈತಿಲ್ಲ. ಇನ್ ಕಾತಕ ಆಗೋದ ಅತ್ ಹೋಗೋದ ಅಂತಂದ್ರ ಈಗ ಬಿಸಿಲಾಗ ಕೂತಿದ್ದಾರೆ, ಏನ್ ಬಿಸಿಲಾಗ ಝಳ ಬೆಳತ್ ಮುಕ್ಕು ತಳಿ ಸುಡಾಕತೈತಿ, ಮ್ಯಾಲ ನೆಕ್ ಸುಡಾಕತೈತಿ, ಒಳಗೆ ಎದ್ಯಾಗ ಸುಡಾಕತೈತೆ ಅಂದ್ರ ಬಿ ನಾವು ಅವ್ರದಾಗ ಕೇಳೋದೇನಿಟ್ಟು ನೀವು ವಿಚಾರ ಮಾಡ್ರಿ. ಯಾವ ಏನ್ ಬೇಕಾದ ಹೇಳ್ರಿ, ನಿಮ್ಮ ಕಬ್ಬಿಗೆ ದರ ಸಿಗೋ ತನಕ ನೀವು ಈ ಜಾಗ ಬಿಟ್ಟು ಅಳಿಗಾಡುದಿಲ್ಲ. ಮಳಿ ಬರ್ಲಿ ಸಿಡ್ಲು ಬರ್ಲಿ, ಇದಕ್ಕೆ ಹೆಚ್ಚು ಸಾಯೋದಾದ್ರೆ ಹಂಗು ಹಿಂಗು ಸಾಯಾಕತ್ತಾವ, ಊರ್ ಹಾಕಿ ಸಾಯೋದಿಲ್ಲ. ನಮ್ಮ ಜೀವ ನಮ್ಮ ಕೈಯಾಗ ಅಲ್ಲ. ನಮ್ಮ ಅವ್ವ ಅಪ್ಪ ನಮ್ಗೆ ಯಾಕೆ ಹುಡ್ಸ್ಯಾರ, ಎತ್ತರ ಸಂಬಂಧ ಹುಡ್ಸ್ಯಾರ, ನಮ್ಮ ಮನ್ಯಾಗ ಯಾಕೆ ಹುಟ್ಟಿದೇವ್, ಇದನ್ನ ಜರ ನೀವು ವಿಚಾರ ಮಾಡಿರ್ತೀರಿ ಅಂದ್ರ ಎನ್ಕಾತಕ ಈ ಬೀದಿ ಮೇಲೆ ಬರು ಲಕ್ಷಣ ನಮ್ಗೆ ಆಯ್ತಲ್ಲ. ಯಾವ ಸರ್ಕಾರ ಇದ್ರ ಬಿ ನಮ್ಮ ಅವ್ವ ಅಪ್ಪನೇನು ಸುಖ ಜೀವ ಇಲ್ಲ. ನಮ್ಮ ಅವ್ವ ಅಪ್ಪನ ನಾವು ಡೈರೆಕ್ಟ್ ದಿವಸ ಹಾಕಿದೇವು. ಎನ್ ನಮ್ಮ ಅವ್ವ ಅಪ್ಪನೇನು ವಾರ ಹಾಕಿದಾರೆ? ಯಾರು ಹಾಕಿದ್ರಿ ಇಟ್ರೊಳಗ ಅಂತಂದ್ರ ಯಾರು ಹೆಂಡತಿ ವಾರ ದಿವಸ ಸಾಧನ ಮಾಡಿದಿರಿ? ಆ ಸಾಹೇಬನ್ ಜೈ, ಈ ಸಾಹೇಬನ್ ಜೈ, ಗುಲಾಲ್ ಎಲ್ಲ ಮೈ ಮೇಲೆ ಬೇಕು. ಒಂದ್ ಸಂಜೆ ಮಾಡಿ 10 ರೂಪಾಯಿ ರೀ ಇರಂಗಿಲ್ಲ ಸುಳ್ಳು ಮಕ್ಕಳು ನಮ್ಗೆ. ಆ ರೀಲ್ ಇರಂಗಿಲ್ಲ ಮನ್ಯಾಗ. ಯಾ ಸಾಹೇಬ್ ಜೈ ಯಾಕೆ ಹಾಕೋದಂತನ್ನ, ನಮ್ಮ ಸಾಹೇಬ್ರು ನಾವು ಜೈ ಹಾಕೋದ ಯಾಕೆ ಬೇಕಾಗೈತ? ಅವ್ 4 ದಿವಸ ಕೊಡ್ಸೋದು ಬೇಡ, ನಮ್ಮದು ಕೊಡೋದು ಹೋಗಬಾ. ನಮಗೇನು ಪಟ್ಟಿ ಬಿಟ್ಟಿ ಕೇಳಾಕ ಏನು ಗರಜಿಲ್ಲ. ನಾವು ಬೆಳೆಸಿದ ಸೋಯಾಬೀನ, ನಾವು ಬೆಳೆಸಿದ ಕಬ್ಬ, ನಾವು ಬೆಳೆಸಿದ ಗೊಂಜಾಳ, ನಾವು ಬೆಳೆಸಿದ ಭತ್ತ, ನಾವು ಬೆಳೆಸಿದ ಗೋಧಿ ರೊಕ್ಕ ಕೂಡ ನಿಮ್ಮ ಅಪ್ಪಗೆ ಕೊಟ್ಟು ತೋರಿಸ್ತೇವೆ ನಾವು. ದೇಶಕ್ಕೆ ಅನ್ನ ಹಾಕಿದ ಮಕ್ಕಳು ನಾವು. ನೀ ನಮಗ ಹಾಕೋದ್ ನಮ್ಮ ಮೇಲೆ ಏನು ಉಪಕಾರ ಮಾಡಕ್ ಹೋಗಬೇಡ. ನಾವು ಬೆಳೆಸಿದ ಬೆಳೆಗೆ ಆಟ ರೊಕ್ಕ ಆಟ ಕೊಡ ಸಾಕ. ನೀ ಸಾವುಕಾರ ನಿನ್ನ ಮನ್ಯಾಗ ಲಕ್ಕ ಲಾಭ ಮಾಡ್ಕೋ. ಈ ಸಲ ಬರೋ ಸಲ ಕೊಟ್ಟಿ ಚಲೋ, ಇಲ್ಲಾದ್ರ ಬರುತ್ತಂತಾರ ಏನ್ ಇಲೆಕ್ಷನ್ ಬರ್ತೈತಿಲ್ಲ, ಎಲ್ಲಾರು ತಲೆಗಿಟ್ಕೋರು, ಪಕ್ಕಾ ತಲೆಗಿಟ್ಕೋರು. ಮತ್ ಏನ್ ಮಾಡೋ ಚಲೋ ಎಣ್ಣೆ ಹಚ್ಚೆ ಮಾಡೋದಿಲ್ಲ, ಹಂಗ ಮಾಡೋದಿಲ್ಲ ಹೇಳ್ತಾನ ನಿಮಗ. ಎಟ್ಟ ಹೇಳ್ತಾನ ಅಂತಂದ್ರೆ ಇತ್ತನ ಮುಂದೆ ಹೋರಾಟ ಸಂಜೋನ ಏನ್ ಹೇಳ್ತಾರ ನಿಮ್ಮ ಅಧ್ಯಕ್ಷ ಅವ್ರ, ಆ ಪ್ರಕಾರ ನಡೀಲಿ. ಶಾಂತತೆಯಲ್ಲಿ ಎಲ್ಲಾ ಕಾಯ್ದಾ ಸುವ್ಯವಸ್ಥೆ ವಕೀಲರು ಸಹಿತ ನಿಮ್ಗೆ ಪಟ್ಟಿ ಮಾಡಿ ಕೊಡಿದವರು. ನಾವು ಅಂತ ಇದ್ದೇವು, ನೀವೆಲ್ಲಾ ಬಿಸಿಲ ಒಕ್ಕಟ್ಟಾಗಿ ನಿಲ್ರಿ. ಎಷ್ಟೇ ಹೇಳ್ತಾನೋ ನನ್ನ ಮಾತು ಮುಗಿಸ್ತಾನೋ. ಜೈ ಜೈ ಜವಾನ್, ಜೈ ಕಿಸಾನ್.
ಮಲಗಿದವರನ್ನ ಎಬ್ಬಿಸಬಹುದು, ಆದ್ರೆ ಮಲಗಿದಂತೆ ನಟನೆ ಮಾಡೋರನ್ನ ಎಬ್ಸಕ್ ಆಗಂಗಿಲ್ಲ ಅಂತ. ಈ ಸಂದರ್ಭದಲ್ಲಿ ನಾನು ಏನು ಹೇಳ್ತೀನಿ ಅಂತಂದ್ರೆ, ಸಂಬಂಧಪಟ್ಟವರು ಮಲಗಿದಂತೆ ನಟನೆ ಮಾಡ್ತಿದ್ದಾರೆ, ಆದ್ರೆ ಅವ್ರಿಗೆ ನೆನಪಿರ್ಲಿ, ಅವ್ರು ಹೇಳೋವರೆಗೂ ನಮ್ಮ ಹೋರಾಟ ಮುಗಿಯೋದಿಲ್ಲ ಅಂತಕ್ಕಂಥದ್ದು. ಇನ್ನೊಂದು, ಸರ್ಕಾರ ಅಂತಕ್ಕಂಥದ್ದು, ಕಾರ್ಖಾನೆಗಳಂತಕ್ಕಂಥವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ರೈತರ ಕಣ್ಣೀರನ್ನು ಒರೆಸುವ ಕೆಲಸಗಳನ್ನ ಮಾಡಬೇಕು ಹೊರತುಪಡಿಸಿ ರೈತರ ಕಣ್ಣಲ್ಲಿ ನೀರು ತರಿಸುವ ಕೆಲಸವನ್ನ ಮಾಡಬಾರ್ದು. ಒಂದು ವೇಳೆ.